ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ಸಾಂಬಾರು ಪುಡಿ ಮಾಡ್ತಾಯಿದ್ದೀನಪ್ಪ. ತುಂಬ ಟೇಸ್ಟಿಯಾಗುತ್ತೆ, ಒಂದು ಸಲ ಟ್ರೈ ಮಾಡಿ. ಇದು ಗುಂಟೂರು ಮೈಸೂರು ಕಾಯಿ ಅಂತೀವಲ್ಲಪ್ಪ, ಅದು ತೊಗೊಂಡಿದ್ದೀನಿ. 400 ಗ್ರಾಮ್ ತೊಗೊಂಡಿದ್ದೀನಿ. ಇದು ಮಣ್ಕಟ್ಟಿದ ಕಾಯಿ, ಇದು ಸಣ್ಣ ಸಣ್ಣಗೆ ಬರುತ್ತಲ್ಲ ಅದಿದು. ಇದು ಅಷ್ಟೇ 400 ಗ್ರಾಮ್ ತೊಗೊಂಡಿದ್ದೀನಿ. ಇದು ಕೂಡ 400 ಗ್ರಾಮೇ ತೊಗೊಂಡಿದ್ದೀನಿ. ಮೂರು ಥರನೂ ಮೆಣಸಿನ್ಕಾಯಿ ಸಮ ತೊಗೊಂಡಿದ್ದೀನಿ. ಕೊತ್ತಂಬರಿ ಬೀಜಪ್ಪ, ಧನಿಯಾ 1 ಕಿಲೋ, ಜೀರಿಗೆ 1/4 ಕಿಲೋ, ಕಡಲೆಬೇಳೆ 1/4 ಕಿಲೋ, ಉದ್ದಿನಬೇಳೆ 1/4 ಕಿಲೋ, ಮೆಂತ್ಯ 100 ಗ್ರಾಮ, ಮೆಣಸು 50 ಗ್ರಾಮಪ್ಪ, ಸಾಸಿವೆ 50 ಗ್ರಾಮ್. ಸಾಸಿವೆ ಮೆಂತ್ಯ ಎರಡು 50-50 ಗ್ರಾಮ್ ಸಾಕು. 2-3 ಕಡ್ಡಿ ತೊಗೊಂಡಿದ್ದೀನಪ್ಪ. ನೋಡಿಪ್ಪ, ಮೈಸೂರು ಕಾಯಿ ಹಾಕ್ಕೊಂಡಿದ್ದೀನಿ ಹುರಿಲಿಕ್ಕೆ. ಇದು ಮೀಡಿಯಮ್ ಉರಿನೇ ಇಟ್ಕೋಬೇಕಪ್ಪ ನೀವು. ಅದು ಗರ್ಗರಿಯಾಗಿ ಆಗ್ತಾ ಇರಬೇಕು, ಸ್ವಲ್ಪ ನಿಧಾನಕ್ಕೆ ಆಡಿಸ್ಬೇಕು. ಸಾಂಬಾರು ಪುಡಿ ಅಲ್ವಾ, ಗರ್ಗರಿಯಾಗಿ ಆಗಬೇಕು. ನೋಡಿಪ್ಪ, ಈ ಥರ ಸೌಂಡ್ ಬರಬೇಕು ಗರ್ಗರಿಯಾಗಿ. ಆವಾಗ ಸಾಂಬಾರು ಪುಡಿ ಒಳ್ಳೆ ಚೆನ್ನಾಗಿರುತ್ತೆ, ಎಷ್ಟು ದಿವಸ ಆದರೂ ಕೆಡಲ್ಲ. ಮತ್ತು ನೋಡಿ, ಒಂದೇ ಒಂದು ಮೆಣಸಿನ್ಕಾಯಿ ಕಪ್ಪಾಗಿಲ್ಲ ನೋಡಿ. ಮೀಡಿಯಮ್ ಉರಿ ಇಟ್ಕೋಬೇಕು, ಇಲ್ಲ ಆಮೇಲೆ ಸಿಮ್ಮಲ್ಲಿ ಇದು ಮಾಡಬೇಕು. ಗರ್ಗರಿಯಾಗಿ ಆಗತ್ತೆ ಅವಾಗ. ಆಗಿದೆಪ್ಪ. ಬ್ಯಾಡಿಗೆ ಹಾಕೋತಾ ಇದ್ದೀನಪ್ಪ. ನೋಡಿ, ಬ್ಯಾಡ್ಗಿನ ಕಟ್ ಮಾಡಿದ್ದೀನಿ, ಮಧ್ಯೆ ಕಟ್ ಮಾಡಿದ್ದೀನಿ. ಅದು ಯಾಕೆಂದರೆ ಉರಿಯೋಕ್ಕಾಗಲ್ಲ, ಹಾಗೆ ಇದ್ದರೆ ಉರಿಯೋಕ್ಕಾಗಲ್ಲ. ಅದಕ್ಕೆ ಇದೇ ಥರ ಈ ಥರ ಆಡಿಸ್ಬೇಕು. ಇದಕ್ಕೇನು ಎಣ್ಣೆ ಹಾಕಿಲ್ಲಪ್ಪ ನಾನು, ಹುರಿಲಿಕ್ಕೆ ಎಣ್ಣೆ ಹಾಕಲ್ಲ ನಾನು. ಬರೀ ಬಿಸಿ ಬಾಣಲಿನಲ್ಲೇ ಆಡಿಸ್ತಾ ಇರಬೇಕಷ್ಟೆ, ಗರ್ಗರಿಯಾಗಿ. ನೋಡಿಪ್ಪ, ಗರಿಗರಿ ಆಗಿದೆ. ಒಂದು ಸ್ವಲ್ಪನೂ ಕಪ್ಪಾಗಬಾರ್ದು ಮೆಣಸಿನ್ಕಾಯಿ. ಸಾರಿನ ಕಲರು ಕೆಟ್ಟೋಗ್ಬಿಡುತ್ತೆ, ಟೇಸ್ಟು ಕೆಟ್ಟೋಗ್ಬಿಡುತ್ತೆ ಅಲ್ವಪ್ಪ. ಅದಕ್ಕೆ ಭಾರಿ ಪೇಷನ್ಸ್ ಇರಬೇಕು. ಮಸಾಲೆ ಇದನ್ನು ಹುರಿಬೇಕಾರೆ ಮತ್ತು ಸಾಂಬಾರು ಪುಡಿ ಹುರಿಬೇಕಾರೆ ಪೇಷನ್ಸ್ ಇರಬೇಕಪ್ಪ.
ನೋಡಿಪ್ಪ, ಗರಿ ಗರಿ ಆಗಿದೆ. ಒಂದು ಸ್ವಲ್ಪನೂ ಕಪ್ಪಾಗಬಾರ್ದು ಮೆಣಸಿನ್ಕಾಯಿ. ಸಾರಿನ ಕಲರು ಕೆಟ್ಟೋಗ್ಬಿಡುತ್ತೆ, ಟೇಸ್ಟು ಕೆಟ್ಟೋಗ್ಬಿಡುತ್ತೆ ಅಲ್ವಪ್ಪ? ಅದಕ್ಕೆ ಭಾರಿ ಪೇಷನ್ಸ್ ಇರಬೇಕು. ಮಸಾಲೆ ಇದನ್ನು ಹುರಿಬೇಕಾರೆ ಮತ್ತು ಸಾಂಬಾರು ಪುಡಿ ಹುರಿಬೇಕಾರೆ ಪೇಷನ್ಸ್ ಇರಬೇಕಪ್ಪ. ಈಗ ಮಣ್ಣು ಕಟ್ಟಿದ ಕಾಯಿಯಪ್ಪ ಇದು, ಸಣ್ಣ ಕಾಯಿ. ಇದು ಅಷ್ಟೇ ಮೀಡಿಯಮಾಗಿ ಇಟ್ಕೊಳ್ಳಿ, ಆಮೇಲೆ ಸಿಮ್ ಮಾಡ್ಕೊಳ್ಳಿ. ಇದು ಖಾರಕ್ಕೆ ಅಪ್ಪ, ಇದು ಮಣ್ಣು ಕಟ್ಟಿದ ಕಾಯಿ ಅಂತ ಹೇಳ್ತಾರೆ. ಸಣ್ಣ ಕಾಯಿ ಚುರುಕು ಇದು. ಇದು ಖಾರಕ್ಕೆ. ಆಗಲೇ ಗುಂಟೂರು ಹುರಿದ್ನಲ್ಲ, ಅದು ಒಂದು ಟೇಸ್ಟಿಗೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಾಂಬಾರು. ಇದು ಖಾರಕ್ಕೆ ನೋಡಿಪ್ಪ. ಈ ಥರ ಹುರಿದ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ ಮೆಣಸಿನ್ಕಾಯಿ. ಸೆಂಟ್ರಿಗೆ ತಕ್ಕೋತಾ ಇರಬೇಕು ಸುತ್ತ. ಇದು ಮೆಣಸಿನ್ಕಾಯಿ ಒಳಗಡೆ ಇರೋ ಸೀಡ್ಸ್ ಎಲ್ಲ ಚೆನ್ನಾಗಿ ಆಗಬೇಕಪ್ಪ. ನೋಡಿ, ಈ ಥರನೇ ಹುರಿಬೇಕಿದು. ಏಕೆಂದರೆ ಅದನ್ನಾದರೆ ನಾನು ಕಟ್ ಮಾಡಿದ್ದೀನಿ ಬ್ಯಾಡಗಿ ಮತ್ತು ಇದನ್ನು ಕಟ್ ಮಾಡಿಲ್ಲ. ಇದು ಚಿಕ್ಕ ಚಿಕ್ಕದಲ್ವಾ, ಅದಕ್ಕೋಸ್ಕರ ಇದು ನಿಧಾನಕ್ಕೆ ಇದೇ ಥರ ಹುರಿಬೇಕು. ಸುತ್ತ ತೊಗೊಂಡು ತೊಗೊಂಡು ಈ ಥರ ಸೆಂಟ್ರಿಗೆ ಹಾಕ್ಕೋತಾ ಇರಬೇಕು. ನೋಡಿ, ಗರಿ ಆಯ್ತು ಈಗ. ಓಕೆ ನೋಡಿಪ್ಪ, ಮೆಣಸಿನ್ಕಾಯಿ ಕಟ್ ಮಾಡಿದ್ನಲ್ಲ, ಸ್ವಲ್ಪ ಸೀಡ್ಸ್ ಎಲ್ಲ ಸಪ್ರೇಟ್ ತಕ್ಕೊಂಡಿದ್ದೀನಿ. ಸ್ವಲ್ಪ ಜರಡಿ ಮಾಡಿ ಇದನ್ನು ಆಮೇಲೆ ಹಾಕ್ಕೊಳ್ಳಿ. ಆ ಮೆಣಸಿನ್ಕಾಯಿನಲ್ಲಿರೋ ಸ್ವಲ್ಪ ಧೂಳಿರುತ್ತಲ್ಲ, ಅದೆಲ್ಲ ಬಂದ್ಬಿಡುತ್ತೆ. ಈಗ ಸಪ್ರೇಟಾಗಿ ಹುರಿದ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಬೇಕಪ್ಪ. ನೋಡಿಪ್ಪ, ಸೀಡ್ಸು ಸ್ವಲ್ಪ ಕೆಂಪಗಾಗಲಿ, ಸೀಡ್ಸ್ ಚೆನ್ನಾಗಾಗಲಿ, ಗಮ್ಮನ್ನತ್ತೆ ಖಾರದ ಪುಡಿ. ಇದರಲ್ಲಿ ಸುಮಾರು ಧೂಳು ಜರಡಿನಲ್ಲಿ ಹೊಟ್ಟೋಗ್ಬಿಡುತ್ತೆಪ್ಪ, ಮೆಣಸಿನ್ಕಾಯಿ ಧೂಳೆಲ್ಲ ಹೊಟ್ಟೋಗುತ್ತೆ ಅವಾಗ. ಓಕೆನಾ? ಧನಿಯಪ್ಪ, ಧನಿಯಾಗೂ ಅಷ್ಟೇ ಮೀಡಿಯಮ್ ಉರಿನೇ ಇಟ್ಕೊಳ್ಳಿ. ಇದು ಗರ್ಗರಿಯಾಗಲಿ. ಈ ಥರ ಗಮ್ಮನ್ಬೇಕಪ್ಪ ಧನಿಯಾ, ಮೀಡಿಯಮ್ ಉರಿನಲ್ಲಿ ಗರ್ಗರಿಯಾಗಿ ಆಗಬೇಕು. 1 kg 200 gram ಆಯಿತು ಮೆಣಸಿನ್ಕಾಯಿ, 3 ಥರ ಮೆಣಸಿನ್ಕಾಯಿ. ಧನಿಯಾ ಬಂದು 1 ಕಿಲೋ ಆಯಿತು.
ಈಗ ಉದ್ದಿನಬೇಳೆ ಹಾಕಿದ್ದೀನಪ್ಪ. ಉದ್ದಿನಬೇಳೆನೂ ಅಷ್ಟೇ ಕೆಂಪಗಾಗಬೇಕು. ಉದ್ದಿನಬೇಳೆ 1/4 ಕಿಲೋ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಒಂದು 50 ಗ್ರಾಮ್ ಹೆಚ್ಚಿಗೆ ಹಾಕ್ಕೊಳ್ಳಿ. ಸಾರು ಗಟ್ಟಿ ಬೇಕಂದರೆ ಉದ್ದಿನಬೇಳೆ ಕಡಲೆಬೇಳೆ 50 ಗ್ರಾಮ್ ಹೆಚ್ಚಿಗೆ ಹಾಕ್ಕೊಳ್ಳಿ, ಚೆನ್ನಾಗೇ ಇರುತ್ತೆ, ಏನಾಗಲ್ಲ. ಹಾಂ, ನಾನು ಕಾಲು ಕಾಲು ಕಿಲೋ ಹಾಕಿದ್ದೀನಿ. ನೋಡಿಪ್ಪ, ಈ ಥರ ಕೆಂಪಗಾಗಿ ನೋಡಿ, ಕಪ್ಪಾಗಬಾರ್ದು. ನೋಡಿಪ್ಪ, ಉದ್ದಿನಬೇಳೆ ಆಯಿತು. ನೋಡಿ, ಯಾವುದು ಕಪ್ಪಾಗಬಾರ್ದು, ಓಕೆನಾ? ಕಡಲೆಬೇಳೆ ಹಾಕ್ಕೋತೀನಪ್ಪ. ಕಡಲೆಬೇಳೆನೂ 1/4 ಕಿಲೋ ತೊಗೊಂಡಿದ್ದೀನಿ. ಬೇಕಂದರೆ ಒಂದು 50 ಗ್ರಾಮ್ ಹೆಚ್ಚಿಗೆ ಹಾಕ್ಕೊಳ್ಳಿ. ನಿಮಗೆ ಸಾರು ಗಟ್ಟಿ ಬೇಕಂದರೆ ಒಂದು 50 ಗ್ರಾಮ್ ಹೆಚ್ಚಿಗೆ ಹಾಕ್ಕೊಳ್ಳಿ. ನಂಗೆ ಸ್ವಲ್ಪ ತಿಳಿಯಾಗೇ ಇರಬೇಕು ಸಾಂಬಾರು, ಅದರಿಂದ ಕಾಲು ಕಾಲು ಕಿಲೋ ಹಾಕ್ಕೋತೀನಿ, ಓಕೆನಾ? ನೋಡಿಪ್ಪ, ಕಡಲೆಬೇಳೆನೂ ಅಷ್ಟೇ ಕೆಂಪಗಾಗಿದೆ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಕೆಂಪಗಾಗಬೇಕಪ್ಪ ಅಂತ ಹಸಿ ಹಸಿನೂ ಕೂಡ ಇರಕೂಡ್ದು, ಕಪ್ಪು ಹಾಕಬಾರ್ದು, ಹಸಿ ಹಸಿನೂ ಇರಬಾರ್ದು. ಜೀರಿಗೆ ಹಾಕ್ತೀನಪ್ಪ, ಜೀರಿಗೆ ಹಾಕ್ಕೋತೀನಿ. ಜೀರಿಗೆನೂ 1/4 ಕಿಲೋ ತೊಗೊಂಡಿದ್ದೀನಿ. ಜೀರಿಗೆನೂ ಅಷ್ಟೇಪ್ಪ, ಘಮ ಘಮ ಅಂತ ನಿಮಗೆ ಸ್ಮೆಲ್ ಘಮ್ ಅನ್ಬೇಕು. ಪರಿಮಳ ಬಂದಮೇಲೆ ನೀವು ಜೀರಿಗೆನ ಸಣ್ಣ ಉರಿನಲ್ಲಿ ಆಡಿಸಿ ತೆಗಿಬೇಕು. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಘಮ ಒಳ್ಳೆ ಹುಳಿ ಪುಡಿ ಇದ್ದಂಗೆ ಇರುತ್ತಪ್ಪ ಇದು. ಮೆಂತ್ಯ ಹಾಕ್ಕೋತಿದ್ದೀನಿ. ಮೆಂತ್ಯನೂ ಅಷ್ಟೇಪ್ಪ, ಘಮ ಘಮ ಅನ್ನಗಾಗಬೇಕು. ಮೆಂತ್ಯ ಸ್ವಲ್ಪ ಆಗಿದೆ, ಇದಕ್ಕೇ ಮೆಣಸು ಹಾಕ್ಕೋತೀನಪ್ಪ. ಮೆಂತ್ಯ ಜೊತೆನೇ ಮೆಣಸು ಹಾಕ್ಕೊಂಡಿದ್ದೀನಪ್ಪ. ಮೆಣಸು ಇದರಲ್ಲೇ ಆಗುತ್ತೆ ನೋಡಿಪ್ಪ. ಮೆಣಸು ಮೆಂತ್ಯ ಚೆನ್ನಾಗಾಗಿದೆ. ಸ್ವಲ್ಪ ಮೆಂತ್ಯ ಆದಮೇಲೆ ಮೆಣಸು ಹಾಕ್ಕೊಂಡಿದ್ದೀನಿ, ಚೆನ್ನಾಗಾಗಿದೆ. ಈಗ ಸಾಸಿವೆ ಹಾಕ್ಕೋತೀನಪ್ಪ. ಸಾಸಿವೆನೂ ಅಷ್ಟೇ 50 ಗ್ರಾಮ್ ತೊಗೊಂಡಿದ್ದೀನಿ.
ಇದು ಸ್ವಲ್ಪ ಚಟ ಚಟ ಅನ್ನಂಗೆ ಆಗಬೇಕಪ್ಪ. ಅದ್ರ ಜೊತೆನೇ ಇದನ್ನು ಹಾಕ್ಬಿಡ್ತೀನಿ. ನೋಡಿಪ್ಪ, ಅರಿಶಿನ ಬೊಟ್ಟು ಇಷ್ಟು ತೊಗೊಂಡಿದ್ದೀನಿ. ಅರಿಶಿನ ಬೊಟ್ಟು ಅದನ್ನೇ ಸ್ವಲ್ಪ ಪುಡಿ ಮಾಡಿದ್ದೀನಿ ನೋಡಿ, ದಪ್ಪ ದಪ್ಪ ಜಜ್ಜಿದ್ದೀನಿ. ಇದ್ರ ಜೊತೆನೇ ಹಾಕ್ತೀನಿ. ಸಾಸಿವೆ, ಅರಿಶಿನ. ಏನು ಗೊತ್ತಪ್ಪ, ಎಷ್ಟೊಂದು ಥರ ಎಷ್ಟು ವೆರೈಟಿ ಟ್ರೈ ಮಾಡಿರ್ತೀರ. ಸಾಂಬಾರು ಪುಡಿ ಅಂದರೆ ಸುಮಾರು ಥರ ಬಂದಿದೆ. ನಾನು ಈ ಥರ ಮಾಡ್ತಾಯಿದ್ದೀನಿ, ಅದನ್ನು ನಿಮಗೊಂದು ವಿಡಿಯೋ ಕೊಟ್ಟಿದ್ದೀನಿ. ಇದನ್ನು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು ಕೂಡ. ನಾನು ತುಂಬ ವರ್ಷದಿಂದ ಇದೇ ಥರ ಮಾಡ್ತಾಯಿರೋದು, ಅದಕ್ಕೆ ನಿಮ್ಗೊಂದು ಸಲ ಹಾಕೋಣ ವಿಡಿಯೋ ಅಂತ ಹಾಕ್ತಾಯಿದ್ದೀನಿ. ನೋಡಿ, ಚಟ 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 ಅಂತ ಇದೆ. ಹಾಕ್ತೀನಿ ನೋಡಿ, ಮಿಕ್ಸ್ ಮಾಡ್ತೀನಿ ಈಗ. ಎಷ್ಟು ಚೆನ್ನಾಗಿದೆ ಅಂತ, ಎಲ್ಲ ಗರಿಗರಿಯಾಗಿದೆ. ಈಗ ಮಿಷಿನಿಗೆ ಕೊಟ್ಬಿಡಿ ನೀವು, ಚೆನ್ನಾಗಿ ಖಾರದ ಪುಡಿ ಆಗುತ್ತೆ. ಇದು ಸ್ವಲ್ಪ ಆದರೆ ಈ ಥರ ಮಾಡಿಪ್ಪ, ದಪ್ಪ ದಪ್ಪ ಈ ಥರ ಕುಟ್ಬಿಟ್ಟು ಸ್ವಲ್ಪ ಕೊಟ್ಟರೆ ಈ ಥರ ನೋಡಿ, ಇದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಮಿಕ್ಸ್ ಚೆನ್ನಾಗಾಗುತ್ತೆ ಅಂತ, ಮಿಷಿನಲ್ಲಿ ಮಿಕ್ಸ್ ಚೆನ್ನಾಗಾಗುತ್ತೆ ಈ ಥರ ಮಾಡಿಕೊಟ್ರೆ. ಕೆಂಪಗೆ ಚೆನ್ನಾಗಿ ಹುರಿದ್ರೆ ಅಪ್ಪ ನೋಡಿ, ಘಾಟು ಕೂಡ ಜಾಸ್ತಿ ಇರಲ್ಲ, ಸರಿನಾ? ಈ ಥರ ಮಾಡಿ ಡಬ್ಬಿಗೆ ತುಂಬಿ ಮಿಲ್ಲಿಗೆ ಕೊಡಬೇಕು. ಓಕೆ ನೋಡಿಪ್ಪ, ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಇದಕ್ಕೆ ಇನ್ಯಾವುದು ಬೇಳೆಗಳೆಲ್ಲ ಏನೂ ಹಾಕಲ್ಲಪ್ಪ ನಾನು, ಇಷ್ಟೇ ಹಾಕೋದು. ಈ ಸಲ ಒಂದು ಸಲ ಟ್ರೈ ಮಾಡಿ, ಓಕೆನಾ? ನಾನು ವಿಡಿಯೋ ಕೊಟ್ಟಿರೋದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದನ್ನು ಕಾಮೆಂಟ್ಸ್ ಮಾಡಿ, ಓಕೆನಾ? ನೋಡಿಪ್ಪ, ಈ ಥರ ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ. ಮೆಣಸಿನ್ಕಾಯಿ ಎಲ್ಲ ದಪ್ಪ ದಪ್ಪ ಪುಡಿ ಪುಡಿ ಆಗುತ್ತಲ್ಲ, ಮಿಕ್ಸ್ ಚೆನ್ನಾಗಾಗುತ್ತೆ ಪುಡಿ, ಓಕೆನಾ? ನೋಡಿ, ಈ ಥರ ಇವಾಗ ಮಿಷಿನಿಗೆ ಕೊಟ್ಟರೆ ಚೆನ್ನಾಗಿ ಪುಡಿ ಚೆನ್ನಾಗಿ ಬರುತ್ತೆ. ಓಕೆ ನೋಡಿಪ್ಪ, ಸಾಂಬಾರು ಪುಡಿ ರೆಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಘಮ ಘಮ ಅಂತ ಇದೆ. ನೀವು ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಕೊಡಿ. ಸಾಂಬಾರ್ ಪುಡಿ ಟೇಸ್ಟಿ ಹೆಲ್ದಿ. ಓಕೆ.